ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಪಂಚಸೇನಾಧಿಪತಿಗಳ ವಧೆ ಎಂಬ 46ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಹನುಮಂತನು ಮಂತ್ರಿಗಳ ಮಕ್ಕಳನ್ನು ಅನೇಕ ಸೇನೆಗಳನ್ನು ಸಂಹರಿಸಿದ ವೃತ್ತಾಂತವನ್ನು ಕೇಳಿ ರಾವಣನು ಅತ್ಯಂತ ಚಿಂತಾಕ್ರಾಂತನಾಗಿ ವಿರೂಪಾಕ್ಷ, ಯೂಪಾಕ್ಷ, ದುರ್ಧರ, ಘಸ, ಭಾಸಕರ್ಣ ಎಂಬ 5 ಮಂದಿ ಸೇನಾ ನಾಯಕರನ್ನು ಕರೆದು, ಎಲೈ ಸೇನಾ ನಾಯಕರಿರ, ನೀವೆಲ್ಲರೂ ಮಹಾಬಲವಂತರು, ಯುದ್ಧರಂಗದಲ್ಲಿ ಹನುಮಂತನನ್ನು ಹಿಡಿದು ತರುವುದಕ್ಕೆ ಸಮರ್ಥರು. ನೀವು ಚತುರಂಗ ಬಲಗಳನ್ನು ಕೂಡಿಕೊಂಡು ಅತ್ಯಂತ ಜಾಗೃತೆಯಾಗಿ ಬಹು ಪ್ರಯತ್ನಗಳಿಂದ ದೇಶ ಕಾಲಗಳನ್ನರಿತು ಯುದ್ಧ ಮಾಡಿ ಹನುಮಂತನಿಗೆ ನಿಗ್ರಹವನ್ನು ಮಾಡಿ ಆತನ ಯುದ್ಧ ಚಾತುರ್ಯವನ್ನು ನೋಡಿದರೆ ಆತನು ಕಪಿಯೆಂದು ತೋರುವುದಿಲ್ಲ. ನೋಡಿದರೆ ಬಲ ಪರಾಕ್ರಮವುಳ್ಳ ಅತ್ಯದ್ಭುತವಾದ ಪ್ರಾಣಿಯಾಗಿ ಕಾಣುತ್ತಾನೆ. ಇಂದ್ರನು ತನ್ನ ತಪಸ್ಸಿನ ಬಲದಿಂದಲೋ ಅಥವಾ ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ, ನಾಗ, ಸುರ ಋಷಿಗಳು ಕೂಡಿ ತಪಸ್ಸನ್ನು ಮಾಡಿ ತಮ್ಮ ತಪೋಬಲದಿಂದಲೂ ನಮ್ಮನ್ನು ನಿಗ್ರಹಿಸುವುದಕ್ಕೋಸ್ಕರ ಈ ಭೂತವನ್ನು ಸೃಷ್ಟಿಸಿರುವ ಹಾಗಿದೆ, ಸಂದೇಹವಿಲ್ಲ. ಆದ ಕಾರಣ ಕಪಿಯೆಂದು ಉಪೇಕ್ಷೆ ಮಾಡಬೇಡಿ, ಸರ್ವ ಪ್ರಯತ್ನಗಳಿಂದಲೂ ಹಿಡಿದು ತನ್ನಿರಿ. ನಾನು ಅನೇಕ ಪರಾಕ್ರಮವುಳ್ಳ ಕಪಿನಾಯಕರನ್ನು ಕಂಡಿರುವೆನು. ವಾಲಿ, ಸುಗ್ರೀವ, ಜಾಂಬವಂತರಿಗೂ ಅವರ ಸೇನಾಪತಿಯಾದ ನೀಲನಿಗೂ ಇಂತಹ ಬಲವು, ಇಂತಹ ಉತ್ಸಾಹವು, ಇಂತಹ ಬುದ್ಧಿಯು, ರೂಪವು, ಯುದ್ಧ ಚಾತುರ್ಯಾದಿ ಗುಣಗಳೂ ಇಲ್ಲ. ಇಂತಹ ಅದ್ಭುತವಾದ ಸತ್ವ ಬಲಗಳನ್ನು ಎಲ್ಲಿಯೂ ನಾನು ಕಾಣಲಿಲ್ಲ. ನೀವು ಬಹು ಯತ್ನದಿಂದ ಈತನನ್ನು ನಿಗ್ರಹ ಮಾಡಬೇಕಲ್ಲದೆ ಅಲ್ಪ ಯತ್ನದಿಂದ ಸಾಧ್ಯವಾಗುವುದಿಲ್ಲ. ದೇವೇಂದ್ರನ ಸಮೇತವಾಗಿ ಸಮಸ್ತ ದೇವಾಸುರ ಮಾನವರು ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳಲ್ಲಿ ಇರುವವರೆಲ್ಲರೂ ಕೂಡಿ ಬಂದು ರಣರಂಗದಲ್ಲಿ ನಿಮ್ಮ ಸಮ್ಮುಖದಲ್ಲಿ ನಿಲ್ಲಲಾರರು. ಹೇಗಾದರೂ ಸಮರದಲ್ಲಿ ಜಯವನ್ನು ಬಯಸುವವನು ಸರ್ವ ಪ್ರಯತ್ನದಿಂದಲೂ ತನ್ನ ಶರೀರವನ್ನು ರಕ್ಷಿಸಿಕೊಳ್ಳಬೇಕು. ತನ್ನನ್ನು ರಕ್ಷಿಸಿಕೊಳ್ಳದೆ ಪರರನ್ನು ಕೊಲ್ಲುವುದು ಜಾಣತನವಲ್ಲ ಎಂಬ ರಾಜನೀತಿಯುಂಟು. ಯುದ್ಧದಲ್ಲಿ ಜಯವು ಸಿದ್ಧಿಯಾಗುವುದಕ್ಕೆ ಅದು ಒಬ್ಬರ ಅಧೀನವಲ್ಲ ಎಂದು ಹೇಳಿದನು.
ಆ ಮಾತನ್ನು ಕೇಳಿದ ಅವರೈವರು ಅಗ್ನಿಯಂತೆ ತೇಜಸ್ಸುಳ್ಳವರಾಗಿ ರಥ ಗಜ ತುರಗ ಪದಾತಿಗಳೆಂಬ ಚತುರಂಗ ಬಲವನ್ನು ಕೂಡಿ ಅತ್ಯಂತ ನಿಶಿತವಾದ ಆಯುಧಗಳನ್ನು ಧರಿಸಿಕೊಂಡು ಯುದ್ಧಕ್ಕೆ ಹೊರಟರು. ಅವರು ಮುಂದೆ ಬಂದು ಕಿರಣಗಳೊಡನೆ ಕೂಡಿ ಉದಯವಾಗುವ ಸೂರ್ಯನಂತೆ ತನುಕಾಂತಿಯುಳ್ಳ ಮಹಾಸತ್ವವುಳ್ಳ ಮಹಾಬುದ್ಧಿವಂತನಾದ ಅತ್ಯಂತ ಉತ್ಸಾಹ ಶಕ್ತಿಯುಳ್ಳ ಮಹಾಭುಜ ಬಲ ಪರಾಕ್ರಮವುಳ್ಳ ಅಶೋಕವನದ ಬಾಗಿಲ ಮುಂದಿದ್ದ ಚಾವಡಿಯಲ್ಲಿ ಕುಳಿತುಕೊಂಡಿದ್ದ ಅತ್ಯದ್ಭುತವಾದ ಶರೀರವುಳ್ಳ ಹನುಮಂತನನ್ನು ಕಂಡು ಮುತ್ತಿಕೊಂಡರು. ಆ ಬಳಿಕ ದುರ್ಧರನು 5 ಶರಗಳನ್ನು ಹಿಂದೆ ಒಂದೇ ಸಾರಿಗೆ ಪ್ರಯೋಗಿಸಿ ಹನುಮಂತನ ಶಿರಸ್ಸಿಗೆ ಹೊಡೆಯಲು ಆ ಬಾಣಗಳಿಂದ ಶಿರಸ್ಸಿನ ಮೇಲೆ ಗಾಯ ಪಡೆದ ಹನುಮಂತನು ಬೊಬ್ಬಿಟ್ಟು ಕೂಗುತ್ತಾ ಆಕಾಶ ಮಾರ್ಗಕ್ಕೆ ನೆಗೆದನು. ದುರ್ಧರನು ತನ್ನನ್ನು ಅಪ್ಪಿಕೊಂಡು ಬರಲು ಅಂತರಿಕ್ಷ ಮಾರ್ಗದಲ್ಲಿ ಉನ್ನತವಾಗಿ ನೆಗೆದು ಹೋಗಿ ಸಿಡಿಲ ಸಮೂಹವು ಪರ್ವತದ ಮೇಲೆ ಬೀಳುವಂತೆ ದುರ್ಧರನ ರಥದ ಮೇಲೆ ಬಿದ್ದು ಹೊಡೆದು ಅಪ್ಪಳಿಸಲು ದುರ್ಧರನು ಭೂಮಿಯ ಮೇಲೆ ಬಿದ್ದು ಯಮಲೋಕವನ್ನು ಸೇರಿದನು. ಅದರಿಂದ ಉದ್ರೇಕಗೊಂಡ ವಿರೂಪಾಕ್ಷನು ಯೂಪಾಕ್ಷನು ಒಣಕೆಯಾಕಾರದ ಅನೇಕ ಆಯುಧಗಳನ್ನು ಹನುಮಂತನ ಎದೆಗೆ ಅಪ್ಪಳಿಸಿದರು. ಆತನು ಗಾಯಪಡೆದು ಅಂತರಿಕ್ಷ ಮಾರ್ಗದಲ್ಲಿ ಸಂಚರಿಸುವ ಗರುಡನು ಭೂಮಿಗೆ ಇಳಿದು ಬರುವಂತೆ ಇಳಿದು ಬಂದು ದೊಡ್ಡ ಸಾಲದ ಮರವನ್ನು ಬೇರು ಸಹಿತವಾಗಿ ಕಿತ್ತುಕೊಂಡು ಅಂತರಿಕ್ಷ ಮಾರ್ಗಕ್ಕೆ ಹೋಗಿ ವಿರೂಪಾಕ್ಷ ಯೂಪಾಕ್ಷರನ್ನು ಹೊಡೆದನು. ಅದರಿಂದ ಅವರಿಬ್ಬರೂ ಭೂಮಿಯ ಮೇಲೆ ಬಿದ್ದು ಶರೀರವನ್ನು ಬಿಟ್ಟರು. ಆಮೇಲೆ ಪ್ರಘಸನು ಆ ಮೂವರು ಸೇನಾ ನಾಯಕರು ಬಿದ್ದದ್ದನ್ನು ಕಂಡು ಹನುಮಂತನನ್ನು ಬಲಾತ್ಕಾರವಾಗಿ ಎದುರಿಸಿದನು. ಭಾಸಕರ್ಣನು ತ್ರಿಶೂಲವನ್ನು ತೆಗೆದುಕೊಂಡು ಮತ್ತೊಂದು ದಿಕ್ಕಿನಲ್ಲಿ ಹನುಮಂತನನ್ನು ಎದುರಿಸಿದನು. ಪ್ರಘಸನು ಪಟ್ಟಸದಿಂದಲೂ ಭಾಸಕರ್ಣನು ತ್ರಿಶೂಲದಿಂದಲೂ ಬಡಿಯಲು ಹನುಮಂತನ ಶರೀರವೆಲ್ಲವೂ ರಕ್ತದಿಂದ ನೆನೆದು ಪ್ರಾತಃ ಕಾಲದ ಬಾಲ ಸೂರ್ಯನಂತೆ ಹನುಮಂತನು ಶೋಭಿಸಿದನು. ಆಗ ಹನುಮಂತನು ಅತ್ಯಂತ ಕೋಪಾಯುಕ್ತನಾಗಿ ಮೃಗ ಪಕ್ಷಿ ಸರ್ಪ ಸಹಿತವಾದ ಪರ್ವತ ಶಿಖರವೊಂದನ್ನು ಕಿತ್ತು ಆ ರಾಕ್ಷಸರ ಮೇಲೆ ಹಾಕಲು ಅವರು ಚೂರ್ಣೀಕೃತವಾದ ಸರ್ವಾಂಗವುಳ್ಳವರಾಗಿ ಭೂಮಿಯ ಮೇಲೆ ಬಿದ್ದು ಪ್ರಾಣಗಳನ್ನು ಬಿಟ್ಟರು. ಈ ಪ್ರಕಾರದಲ್ಲಿ ಮಹಾಬಲವಂತನಾದ ಹನುಮಂತನು ಆ 5 ಮಂದಿ ಸೇನಾನಾಯಕರನ್ನು ಯಮಮಂದಿರಕ್ಕೆ ಕಳುಹಿಸಿ ಉಳಿದ ರಾಕ್ಷಸ ಸೇನೆಯನ್ನು ನಾಶ ಮಾಡಿದನು.
ಆನೆಯಿಂದ ಆನೆಯನ್ನು, ಕುದುರೆಯಿಂದ ಕುದುರೆಯನ್ನು, ಕಾಲಾಳುಗಳಿಂದ ಕಾಲಾಳುಗಳನ್ನು, ರಥಗಳಿಂದ ರಥಗಳನ್ನು ಪೆಟ್ಟಿಕ್ಕಿ ದೇವೇಂದ್ರನು ಅಸುರರನ್ನು ಸಂಹರಿಸುವಂತೆ ಸಮಸ್ತ ರಾಕ್ಷಸ ಬಲವನ್ನು ಸಂಹರಿಸಿದನು. ಬಳಿಕ ರಥ ಗಜ ತುರಗ ಕಾಲಾಳುಗಳಿಂದಲೂ ಮುರಿದು ಬಿದ್ದ ಛತ್ರ ಚಾಮರ ಧ್ವಜ ಪತಾಕೆಗಳಿಂದಲೂ ಆ ರಣಭೂಮಿಯು ಪರಿಪೂರ್ಣವಾಗಿರಲು ಹನುಮಂತನು ಸಮಯ ಕಾಯುತ್ತಾ ಪ್ರಳಯ ಕಾಲದ ಮೃತ್ಯುವಿನಂತೆ ಮೊದಲ ಹಾಗೆಯೇ ಅಶೋಕವನದ ಬಾಗಿಲ ತೋರಣವನ್ನು ಆಶ್ರಯಿಸಿಕೊಂಡಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.